sadanandagowda ರ ನಿವಾಸಕ್ಕೆ BJP ನಾಯಕರ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಮ್ಮ ಹಿರಿಯ ನಾಯಕರು ಬಂದು ಸ್ಪರ್ಧೆ ಮಾಡಿ ಅಂತ ಹೇಳಿದ್ರು. ಅವರಷ್ಟೇ ಅಲ್ಲ, ಎಲ್ಲ ಶಾಸಕರು ಕಾರ್ಯಕರ್ತರು ಕೂಡ ನಮಗೆ ಹೇಳ್ತಾ ಇದ್ದಾರೆ. ಒಂದಷ್ಟು ಜನ ಹಿರಿಯ ನಾಯಕರು ಬಂದಿದ್ರು, ನೀವೇ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಅವರಷ್ಟೇ ಅಲ್ಲ, ಕಾರ್ಯಕರ್ತರು ಕೂಡ ಬಂದು ಹೇಳ್ತಾ ಇದ್ದಾರೆ. ನೋಡೋಣ ಅಂತ ಅಷ್ಟೇ ನಾನು ಹೇಳಿದ್ದೀನಿ ಅಂತ sadanandagowda ರು. ನಿಲ್ಲೋದೇ ಇಲ್ಲ ಅಂತ ಹೇಳಿದ sadanandagowda ರು ಈಗ ನೋಡೋಣ ಅಂತ ಹೇಳಿದ್ದಾರೆ. ನಾನು ಯಾವ ಕಾರಣಕ್ಕೂ ನಿಲ್ಲಲ್ಲ ಅಂತ ಇದೇ sadanandagowda ರು ಅನೌನ್ಸ್ ಮಾಡಿದರು. ಅನೌನ್ಸ್ ಮಾಡಿದ್ಮೇಲೆ ಈಗ ಕೇಳಿದ್ರೆ ನೋಡೋಣ ಅಂತ ಹೇಳಿ ಕಳಿಸಿದ್ದೀನಿ ನಾನು ಅಂತ ಹೇಳಿದ್ದಾರೆ. 8 ಕ್ಷೇತ್ರಗಳಲ್ಲಿ, 8 ವಿಧಾನಸಭಾ ಕ್ಷೇತ್ರಗಳಲ್ಲಿ, ಬೆಂಗಳೂರು ಉತ್ತರಕ್ಕೆ ಸಿಗುತ್ತಲ್ಲ, 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರು ಕೂಡ ನನ್ನನ್ನು ವಿರೋಧ ಮಾಡಲ್ಲ, ನನಗಿಲ್ಲೆಲ್ಲೂ ವಿರೋಧಿಗಳೇ ಇಲ್ಲ, ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದಷ್ಟೇ ನನ್ನ ಆಸೆ ಇತ್ತು. ಹಿರಿಯರು ಸಾಕಷ್ಟು ಒತ್ತಡವನ್ನು ಹಾಕ್ತಾ ಇದ್ದಾರೆ, ನೋಡೋಣಪ್ಪ ಮುಂದೆ ಅಂತ ಹೇಳಿ sadanandagowda ರು ಮಾತಾಡಿದ್ದಾರೆ.
ನಿಜ, ನಿನ್ನೆ ನಮ್ಮ ಹಿರಿಯ ನಾಯಕರುಗಳು ನನ್ನ ಮನೆ ಬಳಿ ಬಂದಿರುವಂಥದ್ದು ಮತ್ತು ಉತ್ತರದಿಂದ ನೀವು ಸ್ಪರ್ಧೆ ಮಾಡಬೇಕು, ನಿಮ್ಮ ಅವಶ್ಯಕತೆ ಇದೆ ನಮಗೆ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದ್ದು ನಿಜ. ಇದರ ಅವರು ಮಾತ್ರ ಅಲ್ಲ, ನನಗೆ ನನ್ನ ಕ್ಷೇತ್ರದ ಎಲ್ಲ ಕಡೆಗಳಿಂದ ನಮ್ಮ ಎಲ್ಲ ಶಾಸಕರು, ಮಂತ್ರಿಗಳು, ಅಂದರೆ ಯಶವಂತಪುರದಿಂದ ಸನ್ಮಾನ್ಯ ಸೋಮಶೇಖರರು ಮತ್ತು ಅವರ ಟೀಮು, ಮುನ್ರಾಜು ಮತ್ತು ಅವರ ಟೀಮು, ನಮ್ಮ ಮೈರತಿ ಬಸವರಾಜ್ ಮತ್ತು ಅವರ ಟೀಮು, ಎಲ್ಲರೂ ಕೂಡ ನನಗೆ ದಿನನಿತ್ಯ ಫೋನ್ ಮಾಡಿ ಯಾಕೆ ಸರ್ ಹಿಂಗೆ ಮಾಡ್ತೀರಿ, ಯಾಕೆ ಸರ್ ಹಿಂಗೆ ಮಾಡ್ತೀರಿ ಅಂತ ನಾನು ಒತ್ತಡ ಮಾಡ್ತಾ ಇರುವಂಥದ್ದು. ನನಗೆಲ್ಲ ಮನಸ್ಸಿಗೆ ಒಂದು ಸಂತೋಷ. ಯಾಕೆ ಅಂತ ಹೇಳಿದರೆ, ನನ್ನ ಮೇಲೆ ಆ ರೀತಿಯ ಪ್ರೀತಿ ಇಟ್ಕೊಂಡಿದ್ದಾರೆ ಅಲ್ಲ ಅಂತ. ನನ್ನ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಯಾರೇ ವಿರೋಧಿಗಳಿಲ್ಲ, ನನಗೆಲ್ಲ ಪ್ರೀತಿಯಲ್ಲಿದ್ದಾರೆ. ಆದರೆ ನಾನು ನನ್ನದೇ ಆದಂಥ ಒಂದು ನಿಶ್ಚಯ, ಸುದೀರ್ಘವಾದಂಥ 30 ವರ್ಷಗಳ ರಾಜಕಾರಣ, ಮತ್ತೆ ಮತ್ತೆ ಹೊಸಬರಿಗೆ ಅವಕಾಶ ಕಲ್ಪನೆ ಮಾಡಿಕೊಡಬೇಕು, ನನ್ನ ಅನುಭವಗಳನ್ನು ಪಕ್ಷಕ್ಕೆ ಧಾರೆ ಇರಬೇಕು ಅಂತ ಹೇಳುವಂಥದ್ದು ಮಾತ್ರ ನನ್ನ ಅಭಿಪ್ರಾಯ. ನಿನ್ನೆ ಬಂದಿದ್ದಾರೆ, ನಿಜವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಇಂಥ ದೊಡ್ಡ ದೊಡ್ಡ ಹಿರಿಯರುಗಳು ಮತ್ತು ನನ್ನ ಪಕ್ಷದ ಎಲ್ಲ ಶಾಸಕರುಗಳು, ಹಿಂದೆ ಮಂತ್ರಿಗಳಾಗಿದ್ದವರು, ನನ್ನ ಪಕ್ಷದ ಅಧ್ಯಕ್ಷರುಗಳು ಎಲ್ಲರೂ ಬಂದು ದಿನ ದಿನ ಪದೇ ಪದೇ ನನಗೆ ಹಿಂಸೆ ಕೊಡ್ತಾ ಇರುವಂಥದ್ದನ್ನು ನಾನು ಕಂಡಿದ್ದೇನೆ.
ಡೀಟೇಲ್ಸ್ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, CT Ravi ಅವರ ಬೆಂಗಳೂರು ಪ್ರವೇಶ ತಡೆಯೋದಕ್ಕೆ sadanandagowda ರು ಬ್ಯಾರಿಕೇಡ ಇಲ್ಲಿ?
ರಮಾಕಾಂತ್, ನೀವು ಹೇಳ್ದಾಗೆ ನಿನ್ನೆ ಅಶೋಕ್, ಅಶ್ವಥ್ ನಾರಾಯಣ ಹಾಗೆ ಗೋಪಾಲಯ್ಯ ಸೇರಿದಂತೆ ಬೆಂಗಳೂರು ಭಾಗದ BJP ಒಕ್ಕಲಿಗ ಸಮುದಾಯದ ನಾಯಕರು sadanandagowda ರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಯಾಕೆಂದ್ರೆ sadanandagowda ರು ಪಾಪ ಅಷ್ಟೆಲ್ಲ ಮಾತನಾಡಿದ್ರು, ಸುದ್ದಿಗೋಷ್ಠಿಗಳನ್ನ ಮಾಡಿದ್ರು. ಆದ್ರೆ ಯಾರು ಈ ನಾಯಕರು ಯಾರು ಕೂಡ ಅವರ ನಿವಾಸಕ್ಕೆ ಆ ಸಂದರ್ಭದಲ್ಲಿ ಭೇಟಿಯನ್ನ ಕೊಟ್ಟಿರ್ಲಿಲ್ಲ. ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಕೂಡ ಇವರು ಆ ಕಡೆ ತಿರುಗಿ ನೋಡಿರ್ಲಿಲ್ಲ. ಆದ್ರೆ ನಿನ್ನೆ ಏಕಾಏಕಿ sadanandagowda ರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾರೆ, ಅವರ ಮೇಲೆ ಒತ್ತಡವನ್ನ ತರ್ತಾರೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ನೀವೇ ಸ್ಪರ್ಧೆಯನ್ನ ಮಾಡ್ಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾರೆ. ಆದ್ರೆ sadanandagowda ರು ಅದಕ್ಕೆ ಒಪ್ಪಿಗೆಯನ್ನ ಕೊಡೋದಿಲ್ಲ.
ಯಾಕಂದ್ರೆ ಈಗಾಗಲೇ ಚುನಾವಣಾ ನಿವೃತ್ತಿಯನ್ನ ನಾನು ಘೋಷಣೆ ಮಾಡಿದ್ದೇನೆ. ಹಾಗಾಗಿ ನಾನು ಸಕ್ರಿಯ ರಾಜಕಾರಣದಲ್ಲಿ ಮುಂದುವರ್ತೇನೆ, ಚುನಾವಣೆಯಲ್ಲಿ ನಾನು ಸ್ಪರ್ಧೆಯನ್ನ ಮಾಡೋದಿಲ್ಲ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಒತ್ತಡಗಳು ಕೂಡ ಇದೆ, ನಿಲ್ಲಿ ನಿಲ್ಲಿ ಅಂತೇಳಿ ನನಗೆ ಒತ್ತಡಗಳಿದೆ. ಆದ್ರೆ ನಾನು ನಿರ್ಧಾರವನ್ನ ತೆಗೆದುಕೊಂಡಿದ್ದೇನೆ, ಹಾಗಾಗಿ ಅದಕ್ಕೆ ಬದ್ಧನಾಗಿದ್ದೇನೆ ಅಂತೇಳಿ ಈ ಹೋಗಿರುವಂತಹ ನಾಯಕರನ್ನ ವಾಪಸ್ ಕಳಿಸಿರ್ತಾರೆ. ಆದ್ರೆ ರಮಾಕಾಂತ್, ಇಲ್ಲಿ ಹೇಳಿದಾಗೆ ಸಿಟಿ ರವಿ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂತಹ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಆ ವಿಚಾರಗಳ ಚರ್ಚೆ ಬರ್ತಾ ಇದೆ. ಆ ಕಾರಣಕ್ಕೆ ಅವರ ಒಂದು ಬೆಂಗಳೂರು ಎಂಪಿಗೆ ತಡೆಯನ್ನ ಹಾಕಬೇಕು ಅನ್ನುವಂತ ಕಾರಣಕ್ಕೆ ಅಶ್ವಥ್ ನಾರಾಯಣ ಅಶೋಕ್ ಅವರು ಈ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಈಗ BJP ಪರಸಾಲೆಯಲ್ಲೇ ಚರ್ಚೆ ಆಗ್ತಾ ಇದೆ. ಇವತ್ತು BJP ಕಚೇರಿಯಲ್ಲಿ sadanandagowda ರು ಕೂಡ ಮತ್ತೊಮ್ಮೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಚುನಾವಣಾ ನಿವೃತ್ತಿಯನ್ನ ನಾನು ತೆಗೆದುಕೊಂಡಿದ್ದೇನೆ, ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ನನ್ನ ನಿರ್ಧಾರ ಈಗಲೂ ಕೂಡ ನಾನು ಅಚಲನಾಗಿದ್ದೇನೆ. ನಿನ್ನೆ ಭೇಟಿ ಮಾಡಿದ್ದಂಥದ್ದು ನಿಜ, BJP ನಾಯಕರು ನನ್ನ ನಿವಾಸಕ್ಕೆ ಬಂದಿದ್ರು, ನೀವೇ ಸ್ಪರ್ಧೆಯನ್ನ ಮಾಡ್ಬೇಕು ಅಂತೇಳಿ ನನಗೆ ಮನವಿಯನ್ನ ಇಟ್ರು. ಅದಲ್ಲದೆ ಮಾಜಿ ಸಚಿವರುಗಳು ಕೂಡ ಪದೇ ಪದೇ ನನ್ನ ಮೇಲೆ ಒತ್ತಡವನ್ನ ತರ್ತಾ ಇದ್ದಾರೆ, ನೀವೇ ನಿಲ್ಬೇಕು ಅಂತೇಳಿ. ಆದ್ರೆ ನಾನು ಡಿಸೈಡ್ ಮಾಡಿದ್ದೇನೆ, ನಾನು ಚುನಾವಣಾ ರಾಜಕೀಯಕ್ಕೆ ನಾನು ಬರೋದಿಲ್ಲ ಅನ್ನುವಂಥದ್ದು.
Okay,
ಹಾಗಾಗಿ ಈಗಲೂ ಕೂಡ ನಾನು ಸ್ಪಷ್ಟವಾಗಿದ್ದೇನೆ ಅನ್ನುವಂಥ ಮಾತನ್ನ ಬೆಳಗ್ಗೆ ಅಷ್ಟೇ ಅವರು ಕೂಡ ಸ್ಪಷ್ಟಪಡ್ತಿದ್ದಾರೆ ರಮಾಕಾಂತ್.
thank you Shivakumar Johalli.